ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class eleventh Kannada ಪ್ರಶ್ನೋತ್ತರಗಳು, Chaturana chaturya, sahitya sannchalana ಗದ್ಯ ಭಾಗ ಅಧ್ಯಾಯ ಒಂಬತ್ತು, kannada gadya bhaga ಒಂಬತ್ತು, Chaturana chaturya ಈ ಪಾಠದ ಪ್ರಶ್ನೋತ್ತರಗಳು. Class eleventh chapter nine Chaturana chaturya ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಸಂದರ್ಭದೊಡನೆ ಸ್ಪಷ್ಟೀಕರಣ. ಪ್ರಶ್ನೆ ಒಂದು, ಸಂದರ್ಭ ಒಂದು, ಪತ್ನಿ ಪುತ್ರರ ನಾಥರಾದವರಿಗಿನ್ನೇನು ಗತಿ. ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಯಾದವ್ ಕವಿಯ Chaturana chaturya ಗದ್ಯ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ನಾಫಿತ್ ಅರಣ್ಯದಲ್ಲಿ ಮಹಾವ್ಯಾಘ್ರನ ಕೈಯಲ್ಲಿ ಸಿಕ್ಕಿಬಿದ್ದ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ನಾಪಿತನ ಗ್ರಾಮಕ್ಕೆ ನಾಲ್ಕು ಯೋಜನೆಯಲ್ಲಿ ಯೋಜನದಲ್ಲಿರುವ ಮಹಾಕ್ಷೇತ್ರದಲ್ಲಿ ಮಹಾದೇವನ ಮಹೋತ್ಸವ ಪ್ರಸ್ತಕವಾಗಿ ನಡೆಯುತ್ತಿತ್ತು. ದೇಶ ವಿದೇಶಗಳಿಂದ ಅನೇಕ ಜನರು ಬಂದು ಯಾತ್ರೆ ನೆರೆದಿದ್ದರೂ ವಾಲ್ಗ ಊದುವುದರಲ್ಲಿ ಪ್ರವೀಣನಾಗಿದ್ದ ನಾಪಿತ್ ಮಹಾದೇವೋತ್ಸವಕ್ಕೆ ಬರುತ್ತಾನೆ. ದೇವತಾ ಯಾತ್ರೆ ಹಾಗೂ ದ್ರವ್ಯ ಸಂಪಾದನೆ ಎರಡೂ ಸಂಭವಿಸುತ್ತೆಂದು ಆತ ಮನದಲ್ಲಿ ಆಲೋಚಿಸುತ್ತಾ ತಾನು ಅತ್ಯಂತ ವಿಶ್ವಾಸ ಹೊಂದಿದ ಬ್ರಾಹ್ಮಣನಲ್ಲಿಗೆ ಶುಭ ಮುಹೂರ್ತ ಕೇಳಲೆಂದು ತೆರಳುತ್ತಾನೆ. ಆತನಿಂದ ಶುಭ ಮುಹೂರ್ತವನ್ನು ಕೇಳಿ ಕೇಳಿ ತಿಳಿದುಕೊಂಡು ನಾಪಿತ ರವಿವಾರ ಉದಯಲೆದ್ದು ಮಹೋತ್ಸವಕ್ಕೆಂದು ಕಾಡು ಮಾರ್ಗವಾಗಿ ಹೊರಡುತ್ತಾನೆ. ಆಗ ಮನುಷ್ಯರ ಮಾಂಸವನ್ನು ನರಿಯದ ಮಹಾ ಉಗ್ರವಾದ ಹುಲಿಯೊಂದು ಎದುರಾಗುತ್ತದೆ. ಅದನ್ನು ಕಂಡು ಭೀತನಾದ ನಾಪಿತನಿಗೆ ತಾನಿನ್ನೇನು ಬದುಕುಳಿಯಲು ಸಾಧ್ಯವಿಲ್ಲವೆನಿಸುತ್ತದೆ. ಆಗವನಿಗೆ ಹೆಂಡತಿ ಮಗ ಅನಾಥರಾದರೆಂಬ ಚಿಂತೆ ಕಾಡತೊಡಗುತ್ತದೆ. ಮುಂದೇನು ಮಾಡುವುದೆಂದು ತಿಳಿಯದು ನಾಪಿತ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಎರಡು, ಪ್ರಶ್ನೆ ಎರಡು, ಇನ್ನು ಮೂರೊಂದು ದೊರೆಯೇ ತಾ ಕೃತ ಕೃತಜ್ಞನೆಂದು. ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಯಾದವ್ ಕವಿ Chaturana chaturya ಗದ್ಯ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಹುಲಿಯಿಂದ ಪಾರಾಗಲು ಉಪಾಯದ ಕಥೆಯೊಂದನ್ನು ಕಂಡುಕೊಂಡು ಸಂದರ್ಭದಲ್ಲಿ ನಾಪಿತ್ ಈ ಮೇಲಿನಂತೆ ಹೇಳುತ್ತಾನೆ.
ಸಂದರ್ಭದ ವಿವರಣೆ. ಮಹಾ ಉಗ್ರ ವ್ಯಾಘ್ರವನ್ನು ಕಂಡು ಪ್ರಾಣ ಭೀತಿಗೊಳಗಾದ ನಾಪಿತ ಅದರಿಂದ ತಪ್ಪಿಸಿಕೊಳ್ಳಲು ಉಪಾಯದ ಕಥೆಯೊಂದನ್ನು ಹುಡುಕುತ್ತಾನೆ. ಮಹೇಂದ್ರ ತಾನು ಮೊದಲಾಗಿ ಐದು ಜನ ಗಂಧರ್ವರನ್ನು ಕರೆದು ತನ್ನ ವ್ಯಾಘ್ರಯಜ್ಞಕ್ಕೆ ಒಬ್ಬೊಬ್ಬ ನೂರು ನೂರು ವ್ಯಾಘ್ರಗಳನ್ನು ಹಿಡಿದು ತಂದೊಪ್ಪಿಸುವಂತೆ ಭೂಲೋಕಕ್ಕೆ ಕಳಿಸಿದ್ದಾನೆ. ಆದ್ದರಿಂದ ನಾವು ಇಲ್ಲಿಗೆ ಬಂದಿದ್ದೇವೆ ಎಂದು ಹುಲಿಗೆ ತಿಳಿಸುತ್ತಾನೆ. ಆಗ ಪದ್ಯ ತಾನು ತೊಂಬತ್ತು ನಾಲ್ಕು ಹುಲಿಗಳನ್ನು ಹಿಡಿದು ಮಹೇಂದ್ರನ ಅಡಿಗಳಿಗೆ ಒಪ್ಪಿಸುವುದಲ್ಲದೆ ಒಂದು ಹುಲಿಯನ್ನು ತನ್ನ ಬಗಲಲ್ಲಿ ಕಟ್ಟಿಕೊಂಡುದಾಗಿ ಹೇಳುತ್ತಾನೆ. ಈಗ ಮನುಷ್ಯರನ್ನು ತಿಂದು ತೇಗುವ ಹುಲಿಯನ್ನು ಹಿಡಿಯುವುದಾಗಿ ತಿಳಿಸುತ್ತಾನೆ. ಇನ್ನು ಮೂರೊಂದು ನಾಲ್ಕು ಹುಲಿ ದೊರೆ ತರೆ ತಾನು ಕೃತಜ್ಞನೆಂದು ಕೃತ ಕೃತಜ್ಞನೆಂದು ತಿಳಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಮೂರು. ಜನನೀಯ ಉದರದಿಯಂ ಬಂದೆನೆಂದು ಜವದೊಳಲಂತೆರಳಿ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಯಾದವ್ ಕವಿಯ Chaturana chaturya ಗದ್ಯಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಉಪಾಯದ ಕತೆ ಬಳಸಿ ಹುಲಿಯಿಂದ ಪಾರಾದ ಸಂದರ್ಭದಲ್ಲಿ ನಾಪಿತ್ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ. ನಾಪಿತನ ಕಥೆಯನ್ನು ಕೇಳಿ ಹುಲಿ ಭೀತಿಗೊಳ್ಳುತ್ತದೆ. ಇದು ತನಕ ಮನುಷ್ಯರನ್ನು ತಿಂದು ತನ್ನ ಗುಹೆಯಲ್ಲಿಟ್ಟಿರುವ ರತ್ನಭೂಷಣ ದ್ರವ್ಯಗಳನ್ನು ಕೊಡುವುದಾಗಿ ಹುಲಿ ಹೇಳುತ್ತದೆ. ಹುಲಿ ಗುಹೆಯನ್ನು ತೋರಿಸುವುದಾಗಿ ನಾಪಿತನಿಗೆ ಹೇಳುತ್ತದೆ. ಹುಲಿ ಗಡಗಡನೆ ನಡುಗುತ್ತಾ ಗುಹೆಗೆ ಕರೆದೊಯ್ಯುವುದು ತೋರಿತು. ನಾಪಿತ ಆ ಪ್ರದೇಶದಲ್ಲಿ ಅನೇಕ ದ್ರವ್ಯ ಭೂಷಣಗಳನ್ನು ತಾನು ಹೊರುವಷ್ಟು ಕಟ್ಟಿ ತನ್ನಂತೆ ಬರುವ ನಾಲ್ವರ ದೃಷ್ಟಿಗೆ ಬೀಳದಂತೆ ಎಚ್ಚರದಿಂದಿರಲು ತಿಳಿಸಿ ಹುಲಿಯ ಪ್ರಾಣಾಪಾಯದಿಂದ ಪಾರಾಗುತ್ತಾನೆ. ಆಗ ನಾಪಿತ ಈ ಮೇಲಂತೆ ಹೇಳುತ್ತಾನೆ. ಸಂದರ್ಭ ನಾಲ್ಕು. ಪ್ರಶ್ನೆ ನಾಲ್ಕು. ಮೊದಲು ತನಗಂತಿತ್ತ ಇವನೆಂತು ತಂದೇನೋ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಯಾದವ್ ಕವಿ Chaturana chaturya ಗದ್ಯಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ನಾಪಿತ್ ಎರಡನೇ ಸಲ ಮಹಾದೇವೋತ್ಸವಕ್ಕೆ ಹೋಗಲು ಶುಭ ಮುಹೂರ್ತವನ್ನು ಕೇಳಲು ಬಂದ ಸಂದರ್ಭದಲ್ಲಿ ಬ್ರಾಹ್ಮಣ್ ಈ ಮಾತನ್ನು ಅಂದುಕೊಳ್ಳುತ್ತಾನೆ.
ಸಂದರ್ಭದ ವಿವರಣೆ: ನಾಪಿತ್ ಹುಲಿಯಿಂದ ತಂದ ಭೂಷಣ ದ್ರವ್ಯಗಳಲ್ಲಿ ಅರ್ಧವನ್ನು ಬ್ರಾಹ್ಮಣನಿಗೆ ಕೊಟ್ಟು ಸುಖದಿಂದ ಸುಖದಿಂದಿರುತ್ತಾನೆ. ಹೀಗೆ ಒಂದು ವರ್ಷ ಕಳೆಯಲು ಮತ್ತೆ ಮಹಾದೇವೋತ್ಸವಕ್ಕೆ ಬರುತ್ತದೆ. ಈ ಸಲ ನಾಪಿತ್ ತಾನು ಹಣದಾಸೆಯಿಂದ ಹುಲಿಗೆ ಮೋಸ ಮಾಡಿದ ಪರಮ ಪರಮ ಮಧುರಿತ ಪಶ್ಚಾತ್ತಾಪವನ್ನು ನೀಗಿಸಿ ನೀಗಿಸಿಕೊಳ್ಳಲೆಂದು ಮಹಾದೇವೋತ್ಸವಕ್ಕೆ ಹೋಗಲು ಶುಭ ಮುಹೂರ್ತ ಕೇಳಲು ಬಂದ ಸಂದರ್ಭದಲ್ಲಿ ಬ್ರಾಹ್ಮಣ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾದೇವೋತ್ಸವಕ್ಕೆ ಬರುತ್ತದೆ. ನಾಪಿತ ಈ ಸಲ ಹೋದ ವರ್ಷ ಮಹಾದೇವನ ದರ್ಶನ ಮಾಡುವುದಾಗಿ ಹೇಳಿ ಹಣದ ಆಸೆಯಿಂದ ಹುಲಿಗೆ ಎಸಗಿದ ಮೋಸದ ದುರಿತವನ್ನು ಪರಿಹರಿಸಿಕೊಳ್ಳಲೆಂದು ಶುಭ ಮುಹೂರ್ತವನ್ನು ಕೇಳಲು ಬ್ರಹ್ಮಣನಿಗೆ ಬ್ರಾಹ್ಮಣನಲ್ಲಿಗೆ ಬರುತ್ತಾನೆ. ಆದರೆ ಬ್ರಾಹ್ಮಣಿಗೆ ಬ್ರಾಹ್ಮಣನಿಗೆ ಹಣದಾಸೆ ಉಂಟಾಗುತ್ತದೆ. ಈ ಸಲ ತಾನು ನಾಪಿತನೊಂದಿಗೆ ಮಹಾದೇವೋತ್ಸವಕ್ಕೆ ಹೋಗಲು ನಿರ್ಧರಿಸುತ್ತಾನೆ. ಆಗ ಅವನು ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಐದು, ಪ್ರಶ್ನೆ ಐದು: ಎಲ್ಲವೂ ಗಂಧರ್ವ, ನೀ ಧುಮುಕಿದ್ದು ಲೇಸಾಯಿತು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಯಾದವ್ ಕವಿ Chaturana chaturya ಗದ್ಯ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಬ್ರಾಹ್ಮಣ ಹುಲಿಯ ಗರ್ಜನೆ ಅಂಜಿ ಮರದಿಂದ ಹುಲಿಗಳ ಮಧ್ಯಕ್ಕೆ ಬಿದ್ದ ಪ್ರಸಂಗವನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಅರಣ್ಯಕ್ಕೆ ಬಂದ ನಾಪಿತ ಬ್ರಾಹ್ಮಣರನ್ನು ಕಂಡ ಹುಲಿ ತಾನು ಹಿಂದೆ ಮಾತು ಕೊಟ್ಟಂತೆ ನಾಪಿತನನ್ನು ನಾಪಿತನಿಗೆ ಸತ್ಕಾರವನ್ನಿಟ್ಟುಕೊಳ್ಳುತ್ತದೆ. ತನ್ನ ಸ್ವ ತನ್ನ ಸ್ವಜರನ್ನು ಹಾಗೂ ಮೃಗಗಳನ್ನು ಕರೆದುಕೊಂಡು ಬಂದು ನಾಪಿತ ಮತ್ತು ಬ್ರಾಹ್ಮಣನ ಏರಿ ಕುಳಿತಿದ್ದ ಮರದಲ್ಲಿ ಬರುತ್ತದೆ. ಅಲ್ಲಿ ಕೂಡಿದ ಹುಲಿ ಮೃಗಗಳಿಗೆ ರಕ್ತ ಮಾಂಸದ ಭೋಜನವಾಗುತ್ತದೆ. ಆ ಭೋಜನದಿಂದ ಸಂತೃಪ್ತಿಗೊಂಡ ಹುಲಿಗಳು ಮಹಾ ಅಟ್ಟಹಾಸದಿಂದ ಗರ್ಜಿಸುತ್ತವೆ. ಇದನ್ನು ಕೇಳಿ ಇನ್ನಷ್ಟು ಭೀತನಾದ ಬ್ರಾಹ್ಮಣ ಮರದಿಂದ ಕೆಳಗೆ ಬೀಳುತ್ತಾನೆ. ಆಗ ಇದನ್ನು ಕಂಡು ನಾಪಿತ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಆರು: ಇವೆರಡೊಂದಾಗಿ ನಡೆದಂತ ನಡೆದಂತ ಬಳಿಕ ತಾವು ಉಳಿಯುವುದೆಂತು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿ ಡಾಕ್ಟರ್ ಯಾದವ್ ಯಾದವ್ ಕವಿ Chaturana chaturya ಗದ್ಯ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಹುಲಿ ಮತ್ತು ನರಿ ಎರಡೂ ಕೂಡಿಕೊಂಡು ಬಂದ ಸಂದರ್ಭದಲ್ಲಿ ನಾಪಿತ್ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಹುಲಿಗಳೆಲ್ಲ ಅಂಜಿ ಓಡಿ ಹೋದ ಮೇಲೆ ನಾಪಿತ ಮರದಿಂದ ಕೆಳಗೆ ಇಳಿದು ಬಂದು ಕೆಳಗೆ ಬಿದ್ದದ್ದ ಬ್ರಾಹ್ಮಣನನ್ನು ಉಪಚರಿಸುತ್ತಾನೆ. ನಂತರ ಆತನನ್ನು ಕೂಡಿಕೊಂಡು ಹೊರಡುತ್ತಾನೆ. ಆದರೆ ಹುಲಿಯಿಂದ ಎಲ್ಲವನ್ನು ಕೇಳಿ ತಿಳಿದುಕೊಂಡ ನರಿ ಅಂಜಿಸಿ ಓಡಿಸಿದ ಮನುಷ್ಯನನ್ನು ಕೊಲ್ಲಿಸುವ ವಿಚಾರದಿಂದ ಮರದತ್ತ ಹುಲಿಯನ್ನು ಕರೆತರುತ್ತದೆ ಕರೆತರುತ್ತದೆ. ಆಗ ಹುಲಿಯೊಂದಿಗೆ ನರಿ ಬರುತ್ತಿದ್ದುದನ್ನು ಕಂಡ ನಾಪಿತ ಈ ಮೇಲಿನಂತೆ ಹೇಳುತ್ತಾನೆ. ಎರಡನೇದು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹುಲಿ ಕಾಡಿನಲ್ಲಿ ಯಾರಿಗೆ ಎದುರಾಗಿ ಬಂದಿತು? ಉತ್ತರ, ಹುಲಿ ಕಾಡಿನಲ್ಲಿ ನಾಪಿತನಿಗೆ ಎದುರಾಗಿ ಬಂದಿತು. ಪ್ರಶ್ನೆ ಎರಡು, ಮಹೇಂದ್ರನು ಯಾವ ಯಜ್ಞವನ್ನು ಕೈಗೊಂಡಿದ್ದನು? ಉತ್ತರ, ಮಹೇಂದ್ರನು ವ್ಯಾಘ್ರ ಯಜ್ಞವನ್ನು ಕೈಗೊಂಡಿದ್ದನು. ಪ್ರಶ್ನೆ ಮೂರು, ಹುಲಿ ಕನ್ನಡಿಯಲ್ಲಿ ಕಂಡಿದ್ದೇನು? ಉತ್ತರ, ಹುಲಿ ಕನ್ನಡಿಯಲ್ಲಿ ಕಂಡದ್ದು ತನ್ನ ಪ್ರತಿಬಿಂಬವನ್ನೇ. ಪ್ರಶ್ನೆ ನಾಲ್ಕು, ಹುಲಿಯು ನಾಪಿತನಿಗೆ ಏನನ್ನು ನೀಡುತ್ತೇನೆಂದಿತು? ಉತ್ತರ, ಹುಲಿ ನಾಪಿತನಿಗೆ ಅನೇಕ ರತ್ನಭೂಷಣ ದ್ರವ್ಯಗಳನ್ನು ನೀಡುತ್ತೇನೆಂದಿತು. ಪ್ರಶ್ನೆ ಐದು, ನಾಪಿತನು ತಂದ ದ್ರವ್ಯರಲ್ಲಿ ವಿಪ್ರನಿಗೆ ಎಷ್ಟು ಕೊಟ್ಟನು? ಉತ್ತರ, ನಾಪಿತ ತಂದ ದ್ರವ್ಯರಲ್ಲಿ ವಿಪ್ರನಿಗೆ ಅರ್ಧವನ್ನು ಕೊಟ್ಟ. ಪ್ರಶ್ನೆ ಆರು, ಹುಲಿಯ ಹಿಂಡನ್ನು ಕಂಡ ಹೆದರಿದ ನಾಪಿತ ಮತ್ತು ವಿಪ್ರರು ಎಲ್ಲಿ ಅಡಗಿಕೊಂಡರು? ಉತ್ತರ, ಹುಲಿಯ ಹಿಂಡನ್ನು ಕಂಡು ಹೆದರಿದ ನಾಪಿತ ಮತ್ತು ವಿಪ್ರರು ಮರದಲ್ಲಿ ಅಡಗಿಕೊಂಡರು. ಪ್ರಶ್ನೆ ಏಳು, ವಿಪ್ರನು ಮರದಿಂದ ಎಲ್ಲಿಗೆ ಬಿದ್ದನು? ಉತ್ತರ, ವಿಪ್ರನು ಮರದಿಂದ ಹುಲಿಗಳ ಮಧ್ಯ ಬಿದ್ದ. ಪ್ರಶ್ನೆ ಎಂಟು, ನರಿಗೆ ಏಕೆ ಆಶ್ಚರ್ಯ ಉಂಟಾಯಿತು? ಉತ್ತರ, ನರಿಗೆ ಹುಲಿಗಳೆಲ್ಲ ಅಂಜಿ ಓಡುತ್ತಿರುವುದನ್ನು ಕಂಡು ಆಶ್ಚರ್ಯ ಉಂಟಾಯಿತು. ಪ್ರಶ್ನೆ ಒಂಬತ್ತು, ಅರಣ್ಯ ಜಂತುಗಳಲ್ಲಿ ಬುದ್ಧಿಶಾಲಿಯಾದ ಪ್ರಾಣಿ ಯಾವುದು? ಉತ್ತರ, ಅರಣ್ಯ ಜಂತುಗಳಲ್ಲಿ ನರಿ ಬುದ್ಧಿಶಾಲಿಯಾದ ಪ್ರಾಣಿ. ಪ್ರಶ್ನೆ ಹತ್ತು, ನರಿ ಯಾವ ಹೊಡೆತಕ್ಕೆ ಪ್ರಾಣ ಬಿಟ್ಟಿತು? ಉತ್ತರ, ನರಿ ಕಲ್ಲಿನ ಹೊಡೆತಕ್ಕೆ ಪ್ರಾಣ ಬಿಟ್ಟಿತು. ಮೂರು ಭಾಗ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮಹಾದೇವನ ಉತ್ಸವಕ್ಕೆ ನಾಪಿತನು ತೆರಳಿದ ಉದ್ದೇಶವೇನು? ಉತ್ತರ, ದೇವರ ಸೇವೆ, ಯಾತ್ರೆ ಮತ್ತು ದ್ರವ್ಯ ಸಂಪಾದನೆಗಾಗಿ ನಾಪಿತ ಮಹಾದೇವನ ಉತ್ಸವಕ್ಕೆ ತೆರಳಿದ.
ಪ್ರಶ್ನೆ ಎರಡು, ಹುಲಿಯ ಗುಹೆಯಲ್ಲಿ ನಾಪಿತ ಏನನ್ನು ಕಂಡನು? ಉತ್ತರ, ಹುಲಿಯ ಗುಹೆಯಲ್ಲಿ ನಾಪಿತ ತಲೆಬುರುಡೆ ರಾಶಿ, ಮೆದುಳು, ಮಾಂಸ, ರಕ್ತ ಪ್ರವಾಹಕ ಹಾಗೂ ಆಭರಣ ರಾಶಿಗಳನ್ನು ಕಂಡ. ಪ್ರಶ್ನೆ ಮೂರು, ಎರಡನೇ ಬಾರಿ ಮಹಾದೇವನ ಉತ್ಸವಕ್ಕೆ ನಾಪಿತ ತೆರಳಿದ್ದೇಕೆ? ಉತ್ತರ, ಮೊದಲು ಬಾರಿಗೆ ದೇವತಾ ಯಾತ್ರೆ ತೆರಳಿದ್ದ ಧನ ದಾಸೆಯಿಂದ ಪರಮ ದುರಿತಕ್ಕೆ, ಮಹಾಪಾಪಕ್ಕೆ ಗುರಿಯಾಗುತ್ತಾನೆ. ನಾಪಿತ ಎರಡನೇ ಬಾರಿ ಈ ಪಾಪವನ್ನು ಪರಿಹರಿಸಿಕೊಳ್ಳಲೆಂದು ಆತ ಮಹಾದೇವನ ಉತ್ಸವಕ್ಕೆ ತೆರಳುತ್ತಾನೆ. ಪ್ರಶ್ನೆ ನಾಲ್ಕು, ಕಾಡಿನಲ್ಲಿ ಹುಲಿಗಳೆಲ್ಲ ದಿಕ್ಕಾಪಾಲಾಗಿ ಏಕೆ ಓಡಿದವು? ಉತ್ತರ, ಹುಲಿ ಗರ್ಜನೆಯನ್ನು ಕೇಳಿದ ವಿಪ್ರ ಭೀತನಾಗಿ ಮರದಿಂದ ಕೆಳಗೆ ಬೀಳುತ್ತಾನೆ. ಆಗ ನಾಪಿತ ಗಡ್ಡದ ಹೆಗ್ ಹೆಗ್ಗಡೆ ವ್ಯಾಘ್ರನನ್ನು ಹಿಡಿಯುವಂತೆ ಅಬ್ಬರಿಸುತ್ತಾನೆ. ಹೀಗಾಗಿ ಕಾಡಿನಲ್ಲಿ ಹುಲಿಗಳು ದಿಕ್ಕುಪಾಲಾಗಿ ಓಡಿದವು. ಪ್ರಶ್ನೆ ಐದು, ನರಿಯೊಡನೆ ಬರುತ್ತಿರುವ ಹುಲಿಯನ್ನು ಕಂಡ ನಾಪಿತನು ಏನೆಂದು ಕೊಂಡನು? ಉತ್ತರ, ನರಿಯೊಡನೆ ಬರುತ್ತಿರುವ ಹುಲಿಯನ್ನು ಕಂಡ ನಾಪಿತ ಅರಣ್ಯ ಜಂತುಗಳೆಲ್ಲ ನರಿ ಬುದ್ಧಿಶಾಲಿಯಾದದ್ದು, ಸರ್ವಶಕ್ತಿಗಳಲ್ಲಿ ಹುಲಿ ಮಹಾಸತ್ವಶಾಲಿಯಾದದ್ದು, ಇವೆರಡೂ ಒಂದಾಗಿ ಬಂದ ಬಳಿಕ ತಾವು ಉಳಿಯುವುದು ಹೇಗೆ ಎಂದುಕೊಂಡ. ಪ್ರಶ್ನೆ ಆರು, ನರಿಯನ್ನು ನಾಪಿತ ಹೇಗೆ ಗದರಿಸಿದನು? ಉತ್ತರ, ಮೂರು ದಿನಗಳೊಳಗಾಗಿ ಐದು ಹುಲಿಗಳನ್ನು ಹಿಡಿದು ತಂದು ನಿಮಗೊಪ್ಪಿಸುವೆನೆಂದು ಶಪಥಪೂರ್ವಕವಾಗಿ ನನ್ನೊಡನೆ ಹೇಳಿ ಐದು ದಿನವಾದರೂ ಒಂದು ವ್ಯಾಘ್ರವನ್ನು ಹಿಡಿಯದು ತಂದೆ ಎಂದು ನಾಪಿತ ನರಿಯನ್ನು ಗದರಿಸಿದ. ಫೋರ್ತ್, ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹುಲಿಯಿಂದ ಪಾರಾಗಲು ನಾಪಿತ ಕಲ್ಪಿಸಿದ ಕತೆ ಯಾವುದು? ಉತ್ತರ, ಹುಲಿಯಿಂದ ಪಾರಾಗಲು ನಾಪಿತ ಕಲ್ಪಿಸಿದ ಕತೆ ತುಂಬಾ ಸ್ವಾರಸ್ಯಪೂರ್ಣವಾಗಿದೆ. ಈ ಕತೆ ಸಾರ ಹೀಗಿದೆ. ಸಮಸ್ತ ಲೋಕಾಧಿಪತಿಯಾದ ಮಹೇಂದ್ರ ವ್ಯಾಘ್ರಯಜ್ಞವನ್ನು ನಡೆಸುತ್ತಿದ್ದಾನೆ. ನಾನು ಮೊದಲಾಗಿ ಐದು ಮಂದಿ ಗಂಧರ್ವರನ್ನು ಕರೆದು ಮನುಷ್ಯರಾಗಿ ಭೂಲೋಕಕ್ಕೆ ಹೋಗಿ ಒಬ್ಬೊಬ್ಬರು ನೂರು ನೂರು ವ್ಯಾಘ್ರಗಳನ್ನು ಹಿಡಿದು ತಂದು ಒಪ್ಪಿಸುವುದೆಂದು ಕಟ್ಟಳೆ ಮಾಡಿ ಕಳಿಸಿದ ಕಾರಣ ಇಲ್ಲಿಗೆ ಬಂದೆವು. ಈಗ ನಾನು ತುಂ ತೊಂಬತ್ನಾಲ್ಕು ಶಾರ್ದೂಲುಗಳನ್ನು ಹಿಡಿದು ಮಹೇಂದ್ರನ ಅಡಿದವರೆಗೆ ಒಪ್ಪಿಸಿದ್ದೇನೆ. ಇನ್ನು ಆರು ಶಾರ್ದೂಲುಗಳು ಉಳಿದಿವೆ. ನೀನೇ ಆ ಮಹಾ ಅರಣ್ಯದಲ್ಲಿ ನಿನ್ನನ್ನು ಹೋಲುವ ಹುಲಿಯೊಂದು ಸಿಕ್ಕಿದ್ದುದನ್ನು ನನ್ನ ಬಗಲಲ್ಲಿ ಕಟ್ಟಿದ್ದೇನೆ. ಇಂದು ನೀನೊಬ್ಬನಾದೇ ಮನುಷ್ಯರನ್ನು ತಿಂದು ತೇಗುವ ನಿನ್ನ ಸಾಮರ್ಥ್ಯವನ್ನು ಭಲೆ. ಬಾ, ಮುಂದಕ್ಕೆ ಅಡಿಯಿಡು. ಇನ್ನು ಮೂರೊಂದು ನಾಲ್ಕು ಹುಲಿ ಸಿಕ್ಕರೆ ನಾನು ಕೃತ ಕೃತ ಎಂದು ಈ ನಾಪಿತ ಹುಲಿ ಹುಲಿಗೆ ಕಲ್ಪಿಸಿಕೊಂಡು ಹೇಳಿದ ಕತೆ. ಪ್ರಶ್ನೆ ಎರಡು, ಹುಲಿಯು ನಾಪಿತನಿಂದ ತಪ್ಪಿಸಿಕೊಂಡ ರೀತಿಯನ್ನು ನಿರೂಪಿಸಿರಿ. ಉತ್ತರ, ಹುಲಿ ನಾಪಿತನಿಂದ ತಪ್ಪಿಸಿಕೊಂಡ ರೀತಿ ಸಹಿತ ಸ್ವಾರಸ್ಯಪೂರ್ಣವಾದದ್ದು. ನಾಪಿತ ಹುಲಿಯಿಂದ ತಪ್ಪಿಸಿಕೊಳ್ಳಲು ಒಂದು ತುಂಬಾ ಸ್ವಾರಸ್ಯಪೂರ್ಣವಾದ ಕಥೆಯನ್ನೇ ಹೇಳುತ್ತಾನೆ. ಆ ಕಥೆ ಎಷ್ಟು ಸ್ವಾರಸ್ಯಪೂರ್ಣವೆಂದರೆ ತಾಪಿ ನಾಪಿತನನ್ನು ತಿನ್ನಲೆಂದೇ ಬಂದ ಮಹಾ ವ್ಯಾಘ್ರ ಅಂಜಿ ಆತನಿಂದ ಶರಣಾಗಿ ಬಿಡುವಂಥದ್ದು. ಕತೆ ಹೇಳಿದ ಹುಲಿ ಅಂಜಿ ತನ್ನಲ್ಲಿರುವ ಭೂಷಣ ದ್ರವ್ಯವನ್ನೇ ಕೊಟ್ಟು ಬಿಡುತ್ತದೆ. ಸ್ವಂತ ಮಹೇಂದ್ರನೇ ಹುಲಿಯನ್ನು ಎಳೆದು ತರುವುದಾಗಿ ಹೇಳಿದುದನ್ನು ಕೇಳಿ ಹುಲಿ ಭೀತವಾಗಿ ಹೋಗುತ್ತದೆ. ಪ್ರಶ್ನೆ ಮೂರು, ವ್ಯಾಘ್ರಗಳ ಮಧ್ಯೆ ಬಿದ್ದ ವಿಪ್ರನನ್ನು ಉಳಿಸಿಕೊಳ್ಳಲು ನಾಪಿತನು ಮಾಡಿದ ಉಪಾಯವೇನು? ಉತ್ತರ, ವ್ಯಾಘ್ರಗಳ ಮಧ್ಯೆ ಬಿದ್ದ ವಿಪ್ರನನ್ನು ಉಳಿಸಿಕೊಳ್ಳಲು ನಾಪಿತನು ಮಾಡಿದ ಉಪಾಯ ಸಹಿತ ಸ್ವಾರಸ್ಯಪೂರ್ಣವಾಗಿದೆ. ವಿಪ್ರ ಮರದಿಂದ ಬೀಳುತ್ತಿದ್ದಂತೆ ಮರದ ಮೇಲೆ ಕುಳಿತಿದ್ದ ನಾಪಿತ, ಅಹ ವಾ ಪಾಪಿ, ವ್ಯರ್ಥವಾಗಿ ಹರಣ ಹರಣವನ್ನು ನುಗ್ಗುವೆಯ, ಮೋಸ ಎಂಬುದನ್ನು ನೀನು ಮಾಡಲಿ ಎಂದು ಇನ್ನೂ ಯೋಚಿಸೇನು? ಯೋಚಿಸುತ್ತಾ ಕುಳಿತರೆ ಕೆಟ್ಟು ಹೋಗುತ್ತದೆ. ಪ್ರಯತ್ನ ಮಾಡಿ ನೋಡುವೆನೆಂದು ಕೊಂಡು ಎಲ್ಲವೂ ನೀನು ಧುಮುಕಿದ್ದೂ ಲೇಸಾಯಿತು. ಮುಂಚಿತವಾಗಿ ಈ ಗಡ್ಡದ ಹೆಗ್ಗಡೆಯ ವ್ಯಾಘ್ರನನ್ನು ಹಿಡಿ ಹಿಡಿ ಎಂದು ವನವನ್ನೆಲ್ಲ ಕಂಪಿಸುವಂತೆ ಮಹಾ ಅಟ್ಟಹಾಸ್ಯಗೈದು ಬೊಬ್ಬಿರಿಸುತ್ತಾನೆ ಬೊಬ್ಬಿರುತ್ತಾನೆ. ಈ ಬೊಬ್ಬಿಯನ್ನು ಕೇಳಿದ ಹುಲಿಗಳೆಲ್ಲ ಮಹಾಗಂಧರ್ವ ನಮ್ಮನ್ನೆಲ್ಲ ಏಕಕಾಲದಲ್ಲಿ ಹಿಡಿಯಲೆಂದು ಅಡಗಿದ್ದಾನೆ, ಭೀತಿಯಲ್ಲಿ ನಾವೆಲ್ಲ ಸಿಕ್ಕೆವು ಎಂದು ನಿಶ್ಚಯಿಸಿ ಹಿಂತಿರುಗಿ ನೋಡಲು ಸಮರ್ಥವಾಗದೆ ಪಲಾಯನ ಮಾಡುತ್ತದೆ. ಇದು ಹುಲಿಗಳ ಮಧ್ಯೆ ಬಿದ್ದ ನಾಪಿತನನ್ನು ಉಳಿಸಿಕೊಳ್ಳಲು ನಾಪಿತ ಆಡಿದ ಉಪಾಯ. ಪ್ರಶ್ನೆ ನಾಲ್ಕು, ಪಲಾಯನ ಮಾಡುತ್ತಿದ್ದ ಹುಲಿಯನ್ನು ನರಿ ಹೇಗೆ ಸಮಾಧಾನಪಡಿಸಿ ಹಿಂದಕ್ಕೆ ಕರೆತಂದಿತು? ಉತ್ತರ, ನಾಪಿತನ ಮಾತನ್ನು ಕೇಳಿದ ಹುಲಿಗಳು ಭೀತಿಯಿಂದ ಮೈಮರೆತು ಪಲಾಯನ ಮಾಡುತ್ತವೆ. ಆಗ ನಾಪಿತನಿಂದ ಸಾವಿನ ಪದವಿಯನ್ನೇ ನಿರುವಂತಾಗಿದ್ದ ಹುಲಿಯನ್ನು ನರಿಯ ಕಂಡು ಇದೇ ನೆಚ್ಚರಿಯಿಂದ ಕೊಂಡು ಎಲ್ಲವೂ ಸಮಸ್ತ ಪ್ರಾಣಿಗಳು ನಿನಗಂಜಿ ಪಲಾಯನ ಮಾಡುತ್ತಿದ್ದರೆ ನೀನು ಹೀಗೆ ಬೆದರಿ ತೆರಳುವುದು ಉಚಿತವಲ್ಲ.
ಒಂದು ನಿಮಿಷ ನಿಂತು ವೃತ್ತಾಂತವನ್ನು ತಿಳಿಸು, ಭಯವೇನು, ನಾನಿರುವೆನು, ಅಂಜದಿರು ಎಂದು ಸಂತೈಸಿ ಕೇಳಿತು. ಆಗ ಹುಲಿ ನರಿಯ ಮೇಲಿನ ಭರವಸೆಯಿಂದ ಮೆಲ್ಲ ಮೆಲ್ಲನೆ ವೃತ್ತಾಂತವನ್ನೆಲ್ಲ ಹೇಳಿ ನನ್ನ ಹಿಡಿಯಲು ಗಂಧರ್ವ ಬಂದಿದ್ದಾನೆ ಎಂದು ಭೀತಿಯಿಂದ ಹೇಳುತ್ತದೆ. ನರಿ ಅದನ್ನು ಕೇಳಿ ಮಾನವನು ಬಲು ಚಾತುರ್ಯವನ್ನು ಸಗಿದ್ದಾನೆ ಬಲು ಚಾತುರ್ಯವನ್ನೆಸಗಿದ್ದಾನೆ. ಮರಣ ಭಯದಿಂದ ನೆಲಕ್ಕುರುಳಲು ಮರದ ಮೇಲಿದ್ದವನು ಸಾಯುವನೆಂದು ಚಮತ್ಕಾರವನ್ನು ಮಾಡಿ ನುಡಿದ ಮಾತ್ರಕ್ಕೆ ಕಾಲಿಟ್ಟು ಭೀತಿಯಿಂದ ಪಲಾಯನ ಮಾಡುವರೇ? ನಿನ್ನ ದೈನ್ಯವನ್ನು ಸುಡು, ಈ ಕ್ಷಣದಲ್ಲೇ ನಿನ್ನಿಂದ ಆ ಮನುಷ್ಯ ಮನುಷ್ಯನಾದವನನ್ನು ಕೊಲ್ಲಿಸುತ್ತೇನೆ, ನಿನ್ನ ತಾಣವನ್ನು ತೋರು, ನನ್ನೊಡನೆ ಬಾ ಎಂದು ನುಡಿಯಲು ಹುಲಿ ನರಿಯನ್ನು ಕುರಿತು ಮೇಲಿನಿಂದ ಧುಮುಕಿ ನನ್ನನ್ನು ಮುಂಚಿತವಾಗಿ ಹಿಡಿಯದ ಹಿಡಿದೆಂದು ಕೂಗಿದವನು ಮನುಷ್ಯ ಹೇಗಾಗುತ್ತಾನೆ? ನನ್ನ ಧೈರ್ಯ ಎಳ್ಳಷ್ಟು ಇಲ್ಲ, ನಾನು ಬರಲಾರೆ ಎಂದು ಭೀತಿಗೊಳ್ಳುತ್ತದೆ ಭೀತಿಗೊಳ್ಳುತ್ತದೆ. ಆದರೆ ನರಿ ನಾನು ನಾನಾ ಆದರೆ ನರಿ ನಾನಾ ಉಪ್ ವಿವಿಧೋಪಾಯದಿಂದ ಹುಲಿಯನ್ನು ಒಪ್ಪಿಸಿ ಧೈರ್ಯ ಹೇಳಿ, ನಾನು ಮುಂದೆ ಹೋಗುತ್ತೇನೆ, ನೀನು ನನ್ನೊಡನೆ ಹಿಂದೆ ಬಾ ಎಂದು ಭೀತಿಯನ್ನು ಕಳೆದು ಚತುರ ಮಾನವರು ಮಾಡಿದ ಸಂದರ್ಭವನ್ನು ತಿಳಿಸಿ ನಂಬಿಕೆಯನ್ನಿತ್ತು ಹುಲಿಯನೊಂದಿಗೆ ಕಾಡಿಗೆ ಬರುತ್ತದೆ. ಭಾಷಾಭ್ಯಾಸ ಸಮಾನಾರ್ಥ ಪದಗಳು. ಭಾಷೆಯಲ್ಲಿ ಒಂದೇ ಅರ್ಥವನ್ನು ಸೂಚಿಸುವ ಹಲವು ಪದಗಳು ಚಲನೆಯಲ್ಲಿರುತ್ತವೆ. ಸಣ್ಣ ವ್ಯತ್ಯಾಸ ಮತ್ತು ಒಂದೇ ಅರ್ಥದ ಛಾಯೆಯನ್ನು ಸೂಚಿಸಲು ಇಂಥ ಪದಗಳ ಸೃಷ್ಟಿಯಾಗಿರುತ್ತದೆ. ಅನ್ಯ ಭಾಷೆಯ ಪದಗಳನ್ನು ಸಮಾನಾರ್ಥದಲ್ಲಿ ಬಳಸಲಾಗುತ್ತದೆ. ಉದಾಹರಣೆಗೆ ಹುಲಿ, ವ್ಯಾಘ್ರ, ಶಾರ್ದೂಲು, ಪುಂಡರೀ, ತರುಕ್ಷು, ದೀಪ್ತಿ. ಕಾಡು, ವಿಪಿನ, ಕಾಂತಾರ, ಘನ, ಅರಣ್ಯ, ಅಡವಿ ಇದೆ. ಅರ್ಥದಲ್ಲಿ ಸಮಾನಾರ್ಥ ಪದಗಳನ್ನು ಗಮನಿಸಿ. ಅಣ್ಣ, ಹಿರಿಯ ಸೋದರ, ಅಗ್ರ ಅಗ್ರಜ. ಕಣ್ಣು, ದೃಷ್ಟಿ, ನೋಟ, ನಯನ. ಕಲ್ಯಾಣ, ಶುಭ, ಮಂಗಳ, ವಿವಾಹ, ಮದುವೆ. ಶರೀರ, ಕಾಯ, ದೇಹ, ಒಡಲು, ತನು. ಸಾವು, ಮಡಿ, ನಿಧನ, ಮರಣ. ಹುಲಿ, ಮಡಿ, ಸಾವು, ಮಡಿ, ನಿಧನ, ಮರಣ. ಹುಲಿ, ಶಾರ್ದೂಲು, ತರ್ಕ್ಷು, ದೀಪ್ತಿ, ಪುಂಡರೀಕ.
Chaturana chaturya Yadav ಕವಿ ಪರಿಚಯ. ಕ್ರಿಸ್ತಶಕ ಒಂದು ಸಾವಿರದ ಎಂಟುನೂರಲ್ಲಿ ಜೀವಿಸಿದ ಯಾದವ್ ಕವಿ ನಡುಗನ್ನಡದ ಪ್ರಮುಖ ಗದ್ಯಕಾರರಲ್ಲಿ ಒಬ್ಬ. ಚಿಕ್ಕ ಚಿಕ್ಕಬಳ್ಳಾಪುರದ ಇವರ ಜನ್ಮಸ್ಥಳ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿ ಪಂಡಿತನಾಗಿದ್ದನೆಂದು ತಿಳಿದು ಬರುತ್ತದೆ. ಉಭಯ ಕವಿ ವಿಚಕ್ಷಣ, ಉಭಯ ಕವಿತಾ ವಿಶಾರದ ಈತನ ಬಿರುದುಗಳು. ಯಾದವ್ ಕವಿಯ ಕಲಾವೃತ್ತಿ ಪ ಕಲಾವತಿ ಪರಿಣಯ ಗದ್ಯ ಕೃತಿಯಿಂದ ಪ್ರಸ್ತುತ ಗದ್ಯ ಕಥಾ ಭಾಗವನ್ನು ಆಯ್ದುಕೊಳ್ಳಲಾಗಿದೆ. ವಿದ್ಯಾವಂತನಲ್ಲದೆ ನಾಪಿತನೊಬ್ಬ ತೊಂದರೆಗಳ ಎದುರಾದ ಸಂದರ್ಭಗಳಲ್ಲಿ ತನ್ನ ಜಾಣ್ಮೆಯಿಂದ ಪ್ರಾಣಾಪಾಯವನ್ನು ತಪ್ಪಿಸಿಕೊಳ್ಳುವ ಪ್ರಸಂಗ ಇಲ್ಲಿದೆ. ಹೆದರದೆ ಮುನ್ನುಗ್ಗುವ ಹಾಗೂ ಮುಕ್ತಿಯಿಂದ ಸಮಸ್ಯೆಯನ್ನು ಎದುರಿಸುವ ಚಾಣಾಕ್ಷತೆ ಈ ಕಥೆಯಲ್ಲಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ Expert Career Academy YouTube channel click ಮಾಡಿ. ನಿಮಗೆ ಬೇಕಾದ ವಿಡಿಯೋಗಳನ್ನು ನೋಡಿ. ಕ್ಲಾಸ್ ಏಯ್ತ್ ವಿಡಿಯೋಗಳನ್ನು, ನೈನ್ತ್ ವಿಡಿಯೋಗಳನ್ನು, ಟೆಂತ್ ವಿಡಿಯೋಗಳನ್ನು ನೋಡಿ. Expert Career Academy admission open. Thank you for watching and subscribe. Share ಮಾಡಿ, ಲೈಕ್ ಮಾಡಿ. C B C N C R T and state as per syllabus. Opposite Sainik School, first gate, Habib Nagar, Shastri Nagar, third, Vijayapur. Summer vacation class admission ಪ್ರಾರಂಭವಾಗಿವೆ. Regular class in every year. Class ten Kannada medium, English medium, class nine, class eight, class seven, class six, fifth, fourth, Navodaya Sainik Kittur coaching in all competitive exam. Spoken English for all age group. P U C first second arts, P U C first second commerce, P U C first second science. Expert Career Academy, opposite Sainik School, first gate, Habib Nagar, Shastri Nagar, third, Vijayapur. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಒಮ್ಮೆ ಭೇಟಿ ಕೊಡಿ. ಧನ್ಯವಾದಗಳು.